ಆಕಾಶವಾಣಿ ಮಡಿಕೇರಿ. ಕೇಳಿ ಕಾರ್ಯಕ್ರಮ ಆರೋಗ್ಯ ಅರಿವು.
ಕೇಳುಗರೆಲ್ಲರಿಗೂ ಆರೋಗ್ಯ ಅರಿವು ಕಾರ್ಯಕ್ರಮಕ್ಕೆ ಸ್ವಾಗತ. ಕೇಳುಗರೆ, ಹಲವಾರು ಆರೋಗ್ಯ ಸಮಸ್ಯೆಗಳಲ್ಲಿ ಒಂದು varicose veins ಸಮಸ್ಯೆ. ಈ ಸಮಸ್ಯೆಯ ಕುರಿತು ನಮಗೆ ಮಾಹಿತಿಯನ್ನ ಮಾಡಿಕೊಡ್ಲಿಕ್ಕೆ ಇವತ್ತು ನಮ್ಮ ಜೊತೆ ಮಡಿಕೇರಿಯ ಆಯುರ್ವೇದ ವೈದ್ಯರಾದ ಡಾಕ್ಟರ್ ಅನುಷಾ ಅವರಿದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡೋಣ. doctor ನಮಸ್ತೆ.
ನಮಸ್ತೆ
doctor. ಈಗ ಈ varicose veins ಅಂದ್ರೆ ಏನು doctor?
varicose veins ಅಥವಾ ವೆರಿಕೋಸಿಟಿ ಅಂತ ಹೇಳಿದ್ರೆ ಉಬ್ಬಿರುವಂತಹ ಅಥವಾ ತಿರುಚಿದಂತಹ ರಕ್ತನಾಳಗಳು.
ಹ್ಮ್ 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 ಹ್ಮ್
ಈ ರಕ್ತನಾಳಗಳು ಸಾಮಾನ್ಯವಾಗಿ ಈ ರಕ್ತನಾಳದ ಕೆಲಸ ಏನಂತ ಹೇಳಿದ್ರೆ ಶರೀರದ ಮೂಲೆ ಮೂಲೆಗಳಲ್ಲಿ ಇರುವಂತಹ ರಕ್ತವನ್ನ ಹೃದಯ ಭಾಗಕ್ಕೆ ವಾಪಸ್ ಕಳಿಸುವಂತ ಕೆಲಸ ಮಾಡ್ಬೇಕಾಗತ್ತೆ. ಈ ಕೆಲಸ ಮಾಡೋದ್ರಲ್ಲಿ ಅದಕ್ಕೆ ಏನಾದ್ರೂ ಸಮಸ್ಯೆ ಉಂಟಾದಾಗ ಅದನ್ನ ನಾವು ವೆರಿಕೋಸಿಟಿ ಅಥವಾ varicose veins ಅಂತ ಕರಿತೀವಿ.
ಹ್ಮ್ ಹ್ಮ್
ಇದು ಶರೀರದ ಯಾವುದೇ ಭಾಗದಲ್ಲಿ ಕೂಡ ಆಗ್ಬೋದು, ಆದ್ರೆ ನಮ್ಗೆ ಸಾಮಾನ್ಯವಾಗಿ ಕಾಣ್ಲಿಕ್ಕೆ ಸಿಗೋದು ಕಾಲ್ಗಳಲ್ಲಿ.
ಹ್ಮ್ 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 ಹ್ಮ್
ಈ ರಕ್ತನಾಳಗಳು ಯಾವಾಗ್ಲೂ ನೋಡುವಾಗ ಒಂಥರ ಉಬ್ಬಿದ ಹಾಗಿರುತ್ತೆ ಅಥವಾ ತಿರುಚಿದ ಹಾಗಿರುತ್ತೆ, ತುಂಬಿಕೊಂಡಿರುತ್ತೆ.
ಹ್ಮ್ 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 ಹ್ಮ್
ಅದಲ್ಲದೆ ಅದು ನೀಲಿ, ಕೆಂಪು ಅಥವಾ ನೇರಳೆ ಬಣ್ಣದಾಗೆ ನಮ್ಗೆ ಕಾಲಲ್ಲಿ ಕಾಣಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಸಮಸ್ಯೆನ ನಾವು varicose veins ಅಂತ ಕರಿತೀವಿ.
ಹ್ಮ್ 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 ಈ varicose veins ಇರುವವರಿಗೆ ನೋವೇನಾದ್ರೂ ಇರುತ್ತಾ doctor, ಹೇಗೆ ಅಂತ?
ಇರುತ್ತೆ ಇರುತ್ತೆ.
ಹ್ಮ್ ಹ್ಮ್
ಅದ್ರ ಲಕ್ಷಣಗಳಲ್ಲಿ ನೋವು ಇರುತ್ತೆ, ತರ ಸೆಳೆತ, ಕಾಲಿನಲ್ಲಿ ಸೆಳೆಯೋದು ಅಂತ ಹೇಳ್ತೀವಿ ಸಂಜೆ ಹೊತ್ತಲ್ಲಿ, ಈ ರೀತಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅಥವಾ ಮಾಂಸಖಂಡಗಳು ಹಿಡ್ಕೊಂಡಂಗೆ ಅನ್ಸೋದು, ಈ ರೀತಿಯಾದಂತ ಲಕ್ಷಣಗಳು ಅವ್ರಿಗೆ ಕಾಣಿಸುತ್ತೆ.
ಹ್ಮ್ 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 ಈ varicose veins ಅಲ್ಲಿ ಯಾವ ವಿಧದಲ್ಲಿ ಇದನ್ನ ಗುರುತಿಸಬಹುದು?
varicose veins ಅಂತ ಟೈಪ್ಸ್ ನ ನಾವು ಅದು ಹೇಗೆ ಉಂಟಾಗುತ್ತೆ ಅದರ ಬೇಸಿಸ್ ಮೇಲೆ ಡಿವೈಡ್ ಮಾಡ್ಕೊಳ್ತೀವಿ.
ಹ್ಮ್ ಹ್ಮ್
ಮೊದಲನೇದಾಗಿ ಪ್ರೈಮರಿ varicose veins ಅಂತ.
ಹ್ಮ್
ಇದರಲ್ಲಿ ಸಮಸ್ಯೆ ಮೊದಲೇ ರಕ್ತನಾಳದಲ್ಲೇ ಉಂಟಾಗಿರುತ್ತೆ.
ಹ್ಮ್ ಹ್ಮ್
ನಮ್ದು ಜೀವನ ಶೈಲಿಯಿಂದ ಇರ್ಬೋದು ಅಥವಾ ಜನ್ಮಜಾತವಾಗಿಯೂ ಕೂಡ ಈ ರಕ್ತನಾಳಗಳ ಕವಾಟಗಳಲ್ಲಿ ಯಾವಾಗಾದ್ರೂ ಸಮಸ್ಯೆ ಉಂಟಾದಾಗ ಈ ತರ ಪ್ರೈಮರಿ varicose veins ಉಂಟಾಗುತ್ತೆ.
ಹ್ಮ್ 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 ಹ್ಮ್
ಎರಡನೇದಾಗಿ ಸೆಕೆಂಡರಿ varicose veins ಅಂತ.
ಹ್ಮ್ ಹ್ಮ್
ಇದು ಫಸ್ಟಿಗೆ ರಕ್ತನಾಳಗಳಲ್ಲಿ ಸಮಸ್ಯೆ ಇರೋದಿಲ್ಲ, ಶರೀರದಲ್ಲಿ ಯಾವುದೋ ಬೇರೆ ಸಮಸ್ಯೆಯಿಂದ ಅದರ ಅಡ್ಡ ಪರಿಣಾಮವಾಗಿ ಶುರುವಾಗುತ್ತೆ.
ಹ್ಮ್ ಹ್ಮ್
ಉದಾಹರಣೆಗೆ ನೋಡೋದಾದ್ರೆ ಮಹಿಳೆಯರಲ್ಲಿ ಪ್ರೆಗ್ನೆನ್ಸಿ ಟೈಮಲ್ಲಿ ಇರ್ಬೋದು, ಅಥವಾ ಯೂಟ್ರೈನ್ ಫೈಬ್ರಾಯ್ಡ್ಸ್ ಇದ್ದಾಗ ಅಥವಾ ಟ್ಯೂಮರ್ಸ್ ಇದ್ದಾಗ ಈ ರೀತಿಯಾದಂತ ಸಮಸ್ಯೆ ಮಹಿಳೆಯರಲ್ಲಿ ಕಾಣಿಸುತ್ತೆ.
ಹ್ಮ್ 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 ಹ್ಮ್
ಅದ್ರ ಜೊತೆಗೆ ಪ್ರೊಜೆಸ್ಟ್ರೋನ್ ಅಂತ ಹೇಳೋ ಹಾರ್ಮೋನ್ ವ್ಯತ್ಯಾಸದಿಂದ ಕೂಡ ಈ ಹಾರ್ಮೋನ್ ರಕ್ತನಾಳದ ಕವಟನ ಹಾನಿ ಮಾಡುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಮಹಿಳೆಯರಲ್ಲಿ ಪ್ರೊಜೆಸ್ಟ್ರೋನ್ ಸಮಸ್ಯೆ ಇದ್ದಾಗ ಕೂಡ ಕಾಣಿಸುತ್ತೆ.
ಹ್ಮ್ ಹ್ಮ್
ಇದ್ರ ಜೊತೆಗೆ ರಕ್ತನಾಳಗಳಲ್ಲಿ ರಕ್ತ ಹೆಪ್ಪು ಕಟ್ಟುವಂತ ಸಮಸ್ಯೆ ಇದ್ದಾಗ ಕೂಡ ಈ ರೀತಿ ಸೆಕೆಂಡರಿ varicose veins ಕಾಣಿಸ್ಬೋದು.
ಹ್ಮ್ ಹ್ಮ್.
ಮೂರನೇದಾಗಿ ಕಂಜನೈಟಲ್ varicose veins ಅಂತ, ಇದು ತುಂಬಾ ಅಪರೂಪ ಕಾಣಿಸೋದು. ಇದು ಜನ್ಮಜಾತವಾಗಿನೇ ಅವ್ರಿಗೆ ರಕ್ತನಾಳಗಳಲ್ಲಿ ಆ ರಕ್ತನಾಳದ ಕವಟಗಳೇನಿರುತ್ತೆ ಅದು ಸಮಸ್ಯೆ ಇದ್ದಾಗ ಅವ್ರಿಗೆ ಇಪ್ಪತ್ತು ವರ್ಷಕ್ಕಿಂತ ಕೆಳ ವಯಸ್ಸಿನಲ್ಲಿ ಕೂಡ ಈ ರೀತಿಯಾದಂತ varicose veins ಅವ್ರಿಗೆ ಕಾಣಿಸುತ್ತೆ. ಅದು ಒರಿಜಿನ್ ಆಗುವಂತ ರೀತಿ ಮೇಲೆ ಈ ರೀತಿ ತ್ರೀ ಟೈಪ್ಸ್ ಅನ್ನ ಮಾಡ್ಕೊಳ್ತಾರೆ.
ಈ varicose veins ಅನ್ನ ಹೇಗೆ ಗುರುತಿಸಬಹುದು ಮೇಡಮ್?
ಗುರುತಿಸೋದಂದ್ರೆ ಅದು ಕೊಡುವಂತ ಸಿಂಪ್ಟಮ್ಸ್ ಇಂದ ನಾವು ಗುರುತಿಸಬಹುದು. varicose veins symptoms ಅವ್ರಿಗೆ ಎಷ್ಟು ಸಿವಿಯರ್ ವೆರಿಕೋಸಿಟಿ ಇದೆ ಅದ್ರ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ಯೂಶುವಲಿ ಇದ್ರದ್ದು ಸಿಂಪ್ಟಮ್ಸ್ ಹೇಗಿರುತ್ತೆ ಅಂದ್ರೆ, ಸಂಜೆ ಹೊತ್ತಲ್ಲಿ ಅವರು ಇಡೀ ದಿನ ನಿಂತು ಅಥವಾ ಕೂತು ಕೆಲಸ ಮಾಡಿ ಸಂಜೆ ಮನೆಗೆ ಹೋದಾಗ ಅವ್ರಿಗೆ ಕಾಲಲ್ಲಿ ಸೆಳೆತಾ ಇರುತ್ತೆ, ನೋವಿರುತ್ತೆ, ಮತ್ತೆ ಕ್ರಾಂಪ್ಸ್ ಅಂತ ಮಾಂಸ ಹಿಡ್ಕೊಂಡಂಗಾಗತ್ತೆ ಅಂತ ಹೇಳ್ತಾರೆ. ಅದ್ರ ಜೊತೆ ನೋಡಿದಾಗ ಹಸಿರು ಅಥವಾ ನೇರಳೆ ಬಣ್ಣದಲ್ಲಿ ರಕ್ತ ಹೆಪ್ಪು ಕಟ್ಟಿರೋದು ಅಥವಾ ನರಗಳು ಈ ತರ ಗಂಟ್ ಗಂಟಾಗಿರೋದನ್ನ ನಾವು ನೋಡ್ಬೋದು. ಇನ್ನು ಕೆಲವರಲ್ಲಿ ಏನು ಸಿಂಪ್ಟಮ್ಸ್ ಇರಲ್ಲ ಅವ್ರಿಗೆ, ಆದ್ರೆ ಕಾಲ್ ನೋಡಿದಾಗ ಮಾತ್ರ ಕಾಲಲ್ಲಿ ಈ ತರ ನರಗಳು ದಪ್ಪ ದಪ್ಪಾಗಿ ತುಂಬಿಕೊಂಡಂಗೆ ಕಾಣಿಸುತ್ತೆ.
ಮೇಲ್ನೋಟಕ್ಕೆ ಅದನ್ನ ಗುರುತಿಸಬಹುದು
ಗುರುತಿಸಬಹುದು. ಇನ್ನು ಕೆಲವರಿಗೆ ಕಾಲು ಸಂಜೆ ಹೊತ್ತಲ್ಲಿ ಊತ ಬರುತ್ತೆ, ಪಾದ ತುರ್ಕೆ ಇರುತ್ತೆ ಕಾಲು, ಈ ನರಗಳಲ್ಲಿ ಉಬ್ಬಿರುತ್ತೆ, ಈ ತರ ದಪ್ಪ ದಪ್ಪ ಎಲ್ಲ ಆಗಿರುತ್ತೆ, ಅಲ್ಲಿ ತುರ್ಸುತ್ತೆ ಕೆಲವರಿಗೆ. ಇನ್ನು ತೀವ್ರತೆಗೆ ಹೋದಾಗ ಅದು ಹುಣ್ಣಾಗುವಂತ ಸಾಧ್ಯತೆ ಕೂಡ ಇರುತ್ತೆ, ಅಂದ್ರೆ ವೆರಿಕೋಸ್ ಅಲ್ಸರ್ಸ್ ಅಂತ ಹೇಳ್ತೀವಿ ನಾವು, ಆ ರೀತಿ ಆಗತ್ತೆ.
ಈ ರೀತಿಯ varicose veins ಉಂಟಾಗ್ಲಿಕ್ಕೆ ಏನ್ ಕಾರಣ ಇರಬಹುದು ಮೇಡಮ್?
ಸಾಮಾನ್ಯವಾಗಿ ಫಿಫ್ಟಿ ಇಯರ್ಸ್ ಮೇಲ್ಪಟ್ಟ ವಯಸ್ಕರಿರ್ತಾರೆ ಅವರಲ್ಲಿ, ಅಥವಾ ಗರ್ಭಿಣಿಯರಲ್ಲಿ, ಅಥವಾ ದೀರ್ಘಕಾಲ ಒಂದೇ ಪ್ಲೇಸ್ ಅಲ್ಲಿ ನಿಂತ್ಕೊಂಡು ಕೆಲಸ ಮಾಡೋರು ಅಥವಾ ಕೂತ್ಕೊಂಡೇ ಕೆಲಸ ಮಾಡೋರಲ್ಲಿ, ಓವರ್ ವೇಟ್ ಅಥವಾ ಒಬೆಸಿಟಿ ಇರೋರಲ್ಲಿ ಮತ್ತು ಬೊಜ್ಜು, ಅಧಿಕ ಬೊಜ್ಜು ಇರುವವರಲ್ಲಿ ಮುಖ್ಯವಾಗಿ ಈ ರೀತಿಯಾದಂತ ಸಮಸ್ಯೆ ಕಾಣಿಸುತ್ತೆ. ಏನಾಗುತ್ತೆ ಅಂತ ಹೇಳಿದ್ರೆ, ಈ ತರ ಕಾರಣಗಳಿಂದ ಅವರ ರಕ್ತನಾಳಗಳ ಕವಟಗಳು ಹಾನಿಯಾಗಿರುತ್ತೆ. ನಾನು ಹೇಳ್ದಾಗ ಅದರ ಕೆಲಸ ಹೃದಯಕ್ಕೆ ರಕ್ತನ ಕಳ್ಸೋದು ಅಂತ. ಕಾಲಿನ ಭಾಗದಿಂದ ಅದು ಎಗೇನ್ಸ್ಟ್ ಗ್ರಾವಿಟೇಷನಲ್ ಫೋರ್ಸ್ ಇರೋದ್ರಿಂದ ಅದು ಕೆಳಗಿಂದ ರಕ್ತನ ಮೇಲೆ ಹೃದಯಕ್ಕೆ ಕಳಿಸ್ಬೇಕಾಗತ್ತೆ. ಅದು ವಾಪಸ್ ಭೂಮಿ ಕಡೆಗೆ ಹರಿಯದೇ ಇರುವ ಹಾಗೆ ಆ ಕವಟಗಳಿರುತ್ತೆ, ಅದನ್ನ ಪ್ರಿವೆಂಟ್ ಮಾಡ್ಲಿಕ್ಕೆ ಅಂತ. ಈ ಕವಟಗಳಿಗೆ ಡ್ಯಾಮೇಜ್ ಆದಾಗ ರಕ್ತ ರಿವರ್ಸ್ ಹೋಗುತ್ತೆ, ಈಗ ಪೂರ್ತಿ ರಕ್ತ ಮೇಲ್ ಹರಿಯೋದಿಲ್ಲ, ಸ್ವಲ್ಪ ರಕ್ತ ಅಲ್ಲೇ ಉಳ್ಕೊಳ್ಳಿಕ್ಕೆ ಶುರು ಆಗುತ್ತೆ. ಆ ರಕ್ತ ಉಳ್ದ ರಕ್ತ ಒಂಥರ ದಪ್ಪ ದಪ್ಪ ಉಬ್ಬಿದ ಹಾಗೆ ಅಥವಾ ಆ ನರಗಳು ತುಂಬಿಕೊಂಡಂಗೆ ಗ್ರಂಥಿಗಳ ರೂಪದಲ್ಲಿ ನಮ್ಗೆ ಕಾಣಿಸುತ್ತೆ.
ಅದನ್ನೇ varicose veins ಅಂತ ಕರಿಬಹುದು, ಹಾ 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 ಈ ಸಮಸ್ಯೆಯಲ್ಲಿ ಪರಿಣಾಮ ಏನಿರಬಹುದು ಮತ್ತೆ ಇದರಲ್ಲಿ ಅಪಾಯ ಏನಾದ್ರೂ ಇದೆಯಾ ಅಂತ?
varicose veins ಅಂತ ಕರಿತೀವಿ. ಅಪಾಯ ಅಂದ್ರೆ ಈ ತರ ತುಂಬಾ ಲಾಂಗ್ ಟರ್ಮ್ ಇಟ್ಕೊಂಡವ್ರಿಗೆ ಎಕ್ಸಿಮಾ ಅಂದ್ರೆ ತುರ್ಕೆ ತುಂಬಾ ಇರುತ್ತೆ ಆ ಜಾಗದಲ್ಲಿ, ಕ್ರಾನಿಕ್ ಡರ್ಮಟೈಟಿಸ್ ಅಂತ ಹೇಳ್ತೀವಿ. ಅದ್ರ ಜೊತೆಗೆ ಪಿಗ್ಮೆಂಟೇಶನ್, ಆ ಕಾಲಿನ ಕೆಳಭಾಗದಲ್ಲಿ ಅವ್ರಿಗೆ ಒಂಥರ ಕಪ್ಪು ಬಣ್ಣಕ್ಕೆ ತಿರುಗುತ್ತೆ ಕಾಲು, ಸ್ಕಿನ್. ಅದ್ರ ಜೊತೆ ಆಂಕಲ್ ಸ್ವೆಲ್ಲಿಂಗ್ ಬರೋದು ಕಾನ್ಸ್ಟೆಂಟ್ ಆಗಿ ಬರೋದಕ್ಕೆ ಶುರು ಆಗುತ್ತೆ. ಅದ್ರ ಜೊತೆಗೆ ಏನೇ ಸಣ್ಣ ಪುಟ್ಟ ಗಾಯ ಅಥವಾ ಏನೇ ಇಂಜುರಿ ಆದ್ರೂ ಕೂಡ ಬೇಗ ಅವ್ರಿಗೆ ಹೆಮರೇಜ್ ಆಗುವಂತ ಸಾಧ್ಯತೆ ಇರುತ್ತೆ.
ಆಯುರ್ವೇದದಲ್ಲಿ ಇದಕ್ಕೆ ಯಾವ ಚಿಕಿತ್ಸೆ ಮೂಲಕ ಇದನ್ನ ಗುಣಪಡಿಸಬಹುದು ಅಂತ ಹೇಳ್ತೀರಾ?
ಆಯುರ್ವೇದದಲ್ಲಿ ಈ ಸಮಸ್ಯೆನ ನಾವು ಸಿರಾಗ್ರಂಥಿ ಅಂತ ಕರಿತೀವಿ. ಈಗ ಮೊದಲೇ ಹೇಳ್ದ ಕಾರಣಗಳಲ್ಲಿ ನಾವು ಒಂದೇ ಜಾಗದಲ್ಲಿ ಕೂತು ಕೆಲಸ ಮಾಡೋದು, ಅಧಿಕ ತೂಕ ಎಲ್ಲ ಇರೋದ್ರಿಂದ ನಾವು ಅವ್ರಿಗೆ ಆಹಾರ ವಿಹಾರದ ಬದಲಾವಣೆಗಳನ್ನ ಮೊದಲೇ ಹೇಳ್ತೀವಿ. ಅತಿಯಾಗಿ ಉಪ್ಪು, ಹುಳಿ, ಖಾರ, ಈ ಎಣ್ಣೆಯಲ್ಲಿ ಕರೆದಿರುವಂತ ತಿಂಡಿ ತಿನಿಸು ತಿನ್ನುವವರಿಗೆ, ಜಂಕ್ ಫುಡ್ ತಿನ್ನುವವರಿಗೆ ಅದನ್ನ ಅವಾಯ್ಡ್ ಮಾಡ್ಲಿಕ್ಕೆ ಹೇಳ್ತೀವಿ. ಜೊತೆಗೆ ಧೂಮಪಾನ ಮತ್ತೆ ಮದ್ಯಪಾನದಿಂದ ದೂರ ಇರ್ಬೇಕು ಅಂತ ಹೇಳ್ತೀವಿ. ಒಂದೇ ಕಡೆ ಕೂತು ಕೆಲಸ ಮಾಡೋರಿಗೆ ನಿಯಮಿತ ವ್ಯಾಯಾಮ ಕೂಡ ನಾವು ಸಜೆಸ್ಟ್ ಮಾಡ್ತೀವಿ. ಅದ್ರ ಜೊತೆಗೆ ಯೋಗಾಸನಗಳು, ಮುಖ್ಯವಾಗಿ ಸರ್ವಾಂಗಾಸನ, ಮತ್ಸ್ಯಾಸನ ಮತ್ತು ಪವನ ಮುಕ್ತಾಸನ. ಜೊತೆ ಬೇರೆ ಸಮಸ್ಯೆ ಇಲ್ಲದಿದ್ರೆ ಯೋಗ ಕೂಡ ಮಾಡ್ಲಿಕ್ಕೆ ನಾವು ಅವ್ರಿಗೆ ಸಜೆಸ್ಟ್ ಮಾಡ್ತೀವಿ. ಮತ್ತೆ ಸ್ಟಾಕಿಂಗ್ಸ್ ಗಳನ್ನು ಉಪಯೋಗಿಸ್ಲಿಕ್ಕೆ ಹೇಳ್ತೀವಿ. ಪಂಚಕರ್ಮ ಚಿಕಿತ್ಸೆ ಅಂದ್ರೆ ನಾವು ಶುದ್ಧಿ, ವೇಟ್ ರಿಡಕ್ಷನ್ಗೆ ಕೂಡ ಹೆಲ್ಪ್ ಆಗುತ್ತೆ. ಅದ್ರ ಜೊತೆಗೆ ಪಿರಿಯಾಡಿಕ್ ಆಗಿ ನಾವು ಶರೀರದಿಂದ ಈ ಟಾಕ್ಸಿನ್ಸ್ ಏನಿರುತ್ತೆ ಅದನ್ನ ತೆಗಿಲಿಕ್ಕೋಸ್ಕರ ನಾವು ಅವ್ರ ಪಿರಿಯಾಡಿಕ್ ಆಗಿ ಪಂಚಕರ್ಮ ಅಂದ್ರೆ ಶುದ್ಧಿ ಚಿಕಿತ್ಸೆನ ಮಾಡ್ಕೊಳ್ಳಿಕ್ಕೆ ಹೇಳ್ತೀವಿ. ಅದ್ರ ಜೊತೆ ಮುಖ್ಯವಾಗಿ ನಾವು ಲೀಚ್ ಥೆರಪಿ ಅಂತ ಮಾಡ್ತೀವಿ. ಲೀಚ್ ಥೆರಪಿ ಅಂತ ಹೇಳಿದ್ರೆ ಮೆಡಿಸಿನಲ್ ಲೀಚಸ್ ಅಂತ ಬರುತ್ತೆ. ಈ ಲೀಚಸ್ ಅನ್ನ ನಾವು ಎಲ್ಲೆಲ್ಲಿ ರಕ್ತ ಈ ತರ ಹೆಪ್ಪುಕಟ್ಟಿರುತ್ತೆ ಅಥವಾ ಗ್ರಂಥಿಗಳೆಲ್ಲೆಲ್ಲ ಆಗಿರುತ್ತೆ ಅಲ್ಲಿಗೆ ಬಿಟ್ಟಾಗ ಅದು ಅಲ್ಲಿದ ಆ ರಕ್ತವನ್ನ ಹೀರ್ಕೊಳ್ಳುತ್ತೆ. ಅದರಿಂದ ಹೊಸ ರಕ್ತ ಅಲ್ಲಿಗೆ ಹರಲಿಕ್ಕೆ ಶುರುವಾದಾಗ ಅವರಿಗೆ ಸ್ವಲ್ಪ ಮಟ್ಟಿಗೆ ಇದ್ರದ್ದು ಸಿಂಪ್ಟಮ್ಸ್ ಇಂದ ಅವರಿಗೆ ಬೆಟರ್ ಅನ್ಸುತ್ತೆ. ಲೀಚ್ ಥೆರಪಿಯನ್ನು ಕೂಡ ನಾವು ಅವ್ರಿಗೆ ರೆಕಮೆಂಡ್ ಮಾಡ್ತೀವಿ.
ಈ varicose veins ಸಮಸ್ಯೆ ಯಾವ ವಯಸ್ಸಿನ ಜನರಲ್ಲಿ ಹೆಚ್ಚಾಗಿ ಕಾಣಬಹುದು ಮೇಡಮ್?
ಯೂಶುವಲಿ ಇದು ವಯಸ್ಸಾದ ಅಂದ್ರೆ ಒಂದು ಅಬೌವ್ ಫಾರ್ಟಿ ಪ್ಲಸ್ ಅಲ್ಲೇ ಕಾಣಿಸುತ್ತೆ. ಯಾಕೆಂದ್ರೆ ಆ ಮಸಲ್ ವೀಕ್ನೆಸ್ ಬರೋದ್ರಿಂದ ಇರ್ಬೋದು ಅಥವಾ ರಕ್ತನಾಳಗಳ ಶಕ್ತಿ ಕುಂದೋದ್ರಿಂದ ಬರ್ಬೋದು. ಯಾರಿಗಾದ್ರೂ ಆತರ ಹೆರಿಡಿಟರಿ causes ಇದ್ದಾಗ, ಫ್ಯಾಮಿಲಿಲಿ ಈ ತರ ಸಿಚುವೇಶನ್ಸ್ ರನ್ ಆಗ್ತಾ ಇದ್ದಾಗ ಅವ್ರಿಗೆ ಅದಕ್ಕಿಂತ ಮುಂಚೆ ಕೂಡ ಬರುವಂತ ಸಾಧ್ಯತೆ ಇರುತ್ತೆ. ಅದ್ರ ಜೊತೆಗೆ ಈ ತರ ಲೈಫ್ ಸ್ಟೈಲ್ ಅಂದ್ರೆ ಒಂದೇ ಜಾಗದಲ್ಲಿ ಕೂತು ಕೆಲಸ ಮಾಡುವಂತವ್ರು ಆ ತರ ಏನಾರು ಇದ್ರೆ, ಡ್ರೈವರ್ಸ್, ಕಂಡಕ್ಟರ್ಸ್ ಎಲ್ಲ ಇದ್ದಾಗ ಅವ್ರಿಗೆ ಜಾಸ್ತಿಯಾಗಿ ಇದು ಬರುತ್ತೆ.
ಒಂದೇ ಜಾಗದಲ್ಲಿ ಕೂತು ಕೆಲಸ ಮಾಡ ಅವರಲ್ಲಿ ಹೆಚ್ಚು varicose veins ಸಮಸ್ಯೆಯನ್ನ ಕಾಣಬಹುದು ಅಂತ ಹೇಳ್ತೀರಾ?
ಹೌದು.
ಹಾ ಹಾ ಈಗಾಗಲೇ ಹೇಳಿದ್ರಿ ವಂಶ ಪಾರಂಪರ್ಯವಾಗಿ ಕೂಡ ಬರುತ್ತೆ ಅಂತ.
ಹೌದು.
ಇದು ಬಂದೇ ಬರುತ್ತಾ ಹೇಗೆ ಮೇಡಮ್?
ಬಂದೇ ಬರುವಂತ ಸಾಧ್ಯತೆ ಇರುತ್ತೆ. ಅಂದ್ರೆ ಈ ಸ್ಟ್ಯಾಟಿಸ್ಟಿಕ್ಸ್ ನೋಡೋದಾದ್ರೆ half of the percentage ಪೀಪಲ್ಗೆ ಬಂದೇ ಬರುತ್ತೆ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಅವ್ರದ್ದು ಜೀವನ ಶೈಲಿ ಕೂಡ ಇದೇ ರೀತಿ ಇದ್ದಾಗ ಇನ್ನು ಬೇಗನೆ ಬರುವಂತ ಸಾಧ್ಯತೆ ಇರುತ್ತೆ ಅಂತ.
ಈ varicose veins ಈ ಸಮಸ್ಯೆಯನ್ನ ಸಂಪೂರ್ಣವಾಗಿ ಗುಣಪಡಿಸಬಹುದಾ ಹೇಗೆ ಅಂತ?
ಸಂಪೂರ್ಣವಾಗಿ ಗುಣಪಡಿಸೋದು ಕಷ್ಟ. ಅದರಿಂದ ಬರುವಂತ ಸಿಂಪ್ಟಮ್ಸ್ ಅನ್ನ ನಾವು ಅವ್ರಿಗೆ ಕಡಿಮೆ ಮಾಡಿಸಿ ಕೊಡ್ಬೋದು. ನೋವು ಇರ್ಬೋದು ಅಥವಾ ಸೆಳೆತ ಬಂದಂಗ ಅನ್ಸೋದು, ಆ ತರದೆಲ್ಲ ಸಮಸ್ಯೆನ ಕಮ್ಮಿ ಮಾಡಿಸ್ಬೋದು. ಮತ್ತೆ ಅದು ತುಂಬಾ ಗಂಟು ಗಂಟೆ ಕಾಣಿಸ್ತಾ ಇದ್ರೆ ಅದರಿಂದ ನಾವು ಲೀಚ್ ಥೆರಪಿ ಎಲ್ಲ ಮಾಡೋದ್ರಿಂದ ಆ ರಕ್ತ ಅಲ್ಲಿಂದ ತೆಗೆಯೋದ್ರಿಂದ ಅದು ಸ್ವಲ್ಪ ರಿಲೀಸ್ ಆಗುತ್ತೆ. ತಕ್ಕ ಮಟ್ಟಿಗೆ ಅವ್ರಿಗೆ ಒಂದು ಪರಿಹಾರ ಮಾಡಿಕೊಡ್ಬೋದು.
ನಿಯಂತ್ರಣದಲ್ಲಿ ಇಟ್ಕೋಬಹುದು ಈ ರೀತಿಯ ಈ ರೀತಿಯ ಚಿಕಿತ್ಸೆಯಿಂದ ನಿಯಂತ್ರಣದಲ್ಲಿ ಇಟ್ಕೋಬಹುದು ಅಂತ ಹೇಳ್ತೀರಾ?
ಹ್ಮ್ ನಿಯಂತ್ರಣದಲ್ಲಿ ಇಟ್ಕೋಬಹುದು. ಹೌದು ಹೌದು. ಅಂದ್ರೆ ಅದಕ್ಕೆ ಮುಖ್ಯವಾಗಿ ಅವರ ಜೀವನ ಶೈಲಿ ಬದಲಾವಣೆ ಕೂಡ ಮುಖ್ಯ ಪಾತ್ರ ವಹಿಸುತ್ತೆ. ಯಾಕೆಂದ್ರೆ ಅದು ಆಕ್ಯುಪೇಷನಲ್, ಅಂದ್ರೆ ಅವ್ರ ಕೆಲಸದಿಂದ ಅವ್ರಿಗೆ ಬಿಡುಗಡೆ ತಗೊಳ್ಳಿಕ್ಕೆ ಆಗೋದೇ ಇಲ್ಲ, ಅಂದ್ರೆ ಕೆಲಸ ಬಿಟ್ಟಿರಕ್ ಆಗಲ್ಲ ಅಂತ ಹೇಳ್ತಾರಲ್ವಾ. ಸೊ ಕೆಲಸ ಮಾಡೋದ್ ಮಾಡ್ಲೇಬೇಕಾಗತ್ತೆ.
ಹ್ಮ್ ಹ್ಮ್
ಅದರಿಂದಾಗಿ ನಾವು ಅವ್ರಿಗೆ ಪಲೇಟಿವ್ ಟ್ರೀಟ್ಮೆಂಟ್ ಅಂದ್ರೆ ಈ ರೀತಿಯಾಗಿ ಅವ್ರಿಗೆ ಕಮ್ಮಿ ಮಾಡಿಸಿ ಕೊಡ್ಬೋದು.
ಕೊನೆಯದಾಗಿ ಈ varicose veins ಸಮಸ್ಯೆಯಿಂದ ಬಳಲ್ತಾ ಇರುವವರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ಮೇಡಮ್?
ನಮ್ಮ ಕಾಲಿನ ಈ ಕಾಫ್ ಮಸಲ್ಸ್ ಅನ್ನ ನಾವು ಎರಡನೇ ಹೃದಯ ಅಂತ ಕರಿತೀವಿ. ಯಾಕೆಂದ್ರೆ ನಾನು ಆಗ್ಲೇ ಹೇಳ್ದಾಗೆ ಹೃದಯ ಹೇಗೆ ರಕ್ತನ ಪಂಪ್ ಮಾಡುತ್ತೋ ಅದೇ ರೀತಿ ಈ ಕಾಫ್ ಮಸಲ್ಸ್ ಕೂಡ ಕಾಲಿನ ಭಾಗದಿಂದ ರಕ್ತನ ಮೇಲಕ್ಕೆ ಕಳಿಸ್ಲಿಕ್ಕೆ ಇರುತ್ತೆ, ಹೃದಯ ಭಾಗಕ್ಕೆ ಕಳಿಸುತ್ತೆ.
ಹ್ಮ್
ಅದರ ಕೆಲಸ ಇನ್ನೂ ಹೆಚ್ಚಿರುತ್ತೆ, ಯಾಕೆಂದ್ರೆ ಅದು ಗ್ರಾವಿಟೇಷನಲ್ ಫೋರ್ಸ್ ಅಂದ್ರೆ ಗುರುತ್ವಾಕರ್ಷಣ ಬಲಕ್ಕಿಂತ ಅಪೋಸಿಟ್ ಸೈಡ್ ಇಂದ ಕೆಲಸ ಮಾಡೋದ್ರಿಂದ ಅದಕ್ಕೆ ತುಂಬಾ ಪ್ರೆಷರ್ ಇರುತ್ತೆ. ಹಾಗಾಗಿ ನಮ್ಮ ಉದ್ಯೋಗ ಅಥವಾ ಜೀವನ ಶೈಲಿ ಈ ನಮ್ಮ ಎರಡನೇ ಹೃದಯಕ್ಕೆ ಸಮಸ್ಯೆ ಆಗದೇ ಇರುವ ಹಾಗೆ ನಾವು ನೋಡಿಕೊಳ್ಬೇಕು.
ಹ್ಮ್ ಹ್ಮ್
ಇದಲ್ಲದೆ ನಾನೀಗ ಹೇಳಿದ ಯಾವುದೇ ರೀತಿಯಾದಂಥ ಲಕ್ಷಣಗಳು ಇದ್ದಾಗ ನೀವು ಆದಷ್ಟು ಬೇಗ ವೈದ್ಯರನ್ನು ಭೇಟಿ ಮಾಡಿ ತಡ ಮಾಡದೆ ಸೂಕ್ತ ಚಿಕಿತ್ಸೆ ಪಡ್ಕೊಳ್ಬೇಕು ಅಂತ ಸಜೆಸ್ಟ್ ಮಾಡ್ತೀನಿ.
ಹ್ಮ್ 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 doctor, ಇಷ್ಟೊತ್ತು ನಮ್ಮ ಈ ಕಾರ್ಯಕ್ರಮದಲ್ಲಿ varicose veins ಸಮಸ್ಯೆ ಹಾಗೂ ಚಿಕಿತ್ಸೆ ಕುರಿತಂತೆ ನಮ್ಮ ಕೇಳುಗರಿಗೆ ಸಾಕಷ್ಟು ಮಾಹಿತಿಯನ್ನ ಮಾಡಿಕೊಟ್ಟಿದ್ದೀರಾ. ಧನ್ಯವಾದಗಳು ಮೇಡಮ್. ನಮಸ್ತೆ.
Thank you. ನಮಸ್ತೆ.
ಇದುವರೆಗೆ varicose veins ಸಮಸ್ಯೆಯ ಕುರಿತು ಮಡಿಕೇರಿಯ ಆಯುರ್ವೇದ ವೈದ್ಯರಾದ doctor ಅನುಷಾ ಅವರೊಂದಿಗೆ ಸಂದರ್ಶನ ಕೇಳಿದಿರಿ.
ಶ್ರೋತೃಗಳೇ, ಇದುವರೆಗೆ ಕಾರ್ಯಕ್ರಮ ಆರೋಗ್ಯ ಅರಿವು ಕೇಳಿದಿರಿ. ಪ್ರಸ್ತುತಪಡಿಸಿದವರು ವಿನಿತಾ ಮಾದಪ್ಪ. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.